ಬಹಳ ತುರ್ತಾಗಿ ನಿಮ್ಮನ್ನ ಭೇಟಿ ಮಾಡ್ತಾ ಇರ್ತಕ್ಕಂಥದ್ದು ಮಾನ್ಯ ಎಚ್ ಕೆ ಪಾಟೀಲರು ಸ್ವಾಗತ ಮಾಡುವಾಗ ಪ್ರಸ್ತಾಪ ಮಾಡಿದ್ದಾರೆ. ನಿನ್ನೆ ನಾನು ಮಾತನಾಡುವಾಗ ಏನು ಟ್ರಾಜೆಡಿ ನಡೆದಿತ್ತು ನಿನ್ನೆ,
ಅವಘಡ.
ಆ ಟ್ರಾಜೆಡಿನಲ್ಲಿ ಸುಮಾರು 47ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದರು. ಆಗ ನಾವೆಲ್ಲರೂ ಕೂಡ ಬಹಳ ದುಃಖದಲ್ಲಿದ್ದೋ. ಸತ್ತವರಿಗೆ ಸಂತಾಪವನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ ಇತ್ತು. ಅವರ ಪೋಷಕರಿಗೆ ದೇವರು ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇತ್ತು. ನಿನ್ನೆ ಆದಮೇಲೆ ನಾನು ಕ್ಯಾಬಿನೆಟ್ ಮೀಟಿಂಗು ಇವತ್ತಿತ್ತು. ಅಂದರೆ ಇದು ಇದಕ್ಕೋಸ್ಕರ ಕರೆದಿರಲಿಲ್ಲ, ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇತ್ತು. ಹಾಗಾಗಿ ಕ್ಯಾಬಿನೆಟ್ ಮೀಟಿಂಗ್ ಒಂದು ಮಾತ್ರ ಈ ವಿಚಾರನ ಇಲ್ಲಿ ಚರ್ಚೆ ಮಾಡೋಣ ಅಂತೇಳಿ ಕ್ಯಾಬಿನೆಟ್ ಮೀಟಿಂಗು 4 ಗಂಟೆಗೆ 3 ಗಂಟೆಗಿತ್ತು. ಅದು ಬಿಟ್ಟು ಉಳಿದ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮುಂದೂಡಿದ್ದವು. ಇವತ್ತು ನಿನ್ನೆ ನಡೆದಂಥ ಅಹಿತಕರ ಘಟನೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ, ಬಹಳ ಗಂಭೀರವಾಗಿ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿ ನಾವು ಕೆಲವು ತೀರ್ಮಾನಗಳನ್ನು ಮಾಡಿದ್ದೀವಿ. ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರಾದಂಥ, ನಿವೃತ್ತ ನ್ಯಾಯಾಧೀಶರಾದಂಥ Michael Cunha,
Justice Michael.
Justice Michael Cunha ಅವರ ನೇತೃತ್ವದಲ್ಲಿ ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ.
ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ. ಆಮೇಲೆ ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ RCB ಮೇಲೆ ಮತ್ತೆ ಈವೆಂಟ್ ಮ್ಯಾನೇಜರ್ಸ್ DNA ಆಮೇಲೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಯಾರು ಇವುಗಳನ್ನು ಪ್ರತಿನಿಧಿಸ್ತಾರೆ ಅವರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ. RCB,
ಕಾನೂನು ಕ್ರಮ ತಗೋಬೇಕು ಅಂತ ಹೇಳಿದೆ. ಕಾನೂನು ಕ್ರಮ.
DNA, event manager, KSCA cricket association, ಈ ಮೂರು ಸಂಸ್ಥೆಗಳು ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿಗಳನ್ನ ಬಂಧಿಸಬೇಕು ಅಂತ ಹೇಳಿದ್ದೀನಿ. ಇವ್ರ ಮೇಲೆ FIR ಕೂಡ ರಿಜಿಸ್ಟರ್ ಆಗಿದೆ. ಆಮೇಲೆ ಇನ್ನೊಂದು ತೀರ್ಮಾನ, ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನ
Inspector.
Police inspector, station house master, station house officer ಮತ್ತೆ ಆ ಭಾಗದಲ್ಲಿ ಬರ್ತಕ್ಕಂಥ ACP, central DCP,
Incharge.
ಆ ಕ್ರಿಕೆಟ್ ಸ್ಟೇಡಿಯಂನ ಇನ್ಚಾರ್ಜ್ ಅಡಿಷನಲ್ ಕಮಿಷನರ್ ಆಫ್ police ಮತ್ತೆ ಕಮಿಷನರ್ ಆಫ್ ಪೊಲೀಸ್ ಇವರನ್ನು ತತ್ಕ್ಷಣದಿಂದ ಅಮಾನತುಗೊಳಿಸ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇವೆ. I repeat, ತಪ್ಪರ್ಗಿಳಿದ್ಬಿಟ್ಟಿದೆ ಆಮೇಲೆ. CPI Cubbon Park Police Station, ACP of that particular area, Assistant Commissioner of Police, Deputy Commissioner of Police Central, Additional Commissioner of Police who is in charge of Cricket Association Stadium, ಅಲ್ಲೇ ಇನ್ಚಾರ್ಜ್ ಇದ್ದದ್ದು ಅವರು ನೋಡ್ಕೊತಾ ಇದ್ದದ್ದು. ಆಮೇಲೆ ಬೆಂಗಳೂರು ನಗರದ ಕಮಿಷನರ್ ಆಫ್ ಪೊಲೀಸ್, ಬೆಂಗಳೂರು ನಗರದ ಕಮಿಷನರ್ ಆಫ್ ಪೊಲೀಸ್ ಇವರನ್ನ ಅಮಾನತುಗೊಳಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಸೊ ಇವು ಟ್ರಾಜೆಡಿಗೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಆಮೇಲೆ ಮಿನಿಸ್ಟರ್, ನಾನು, ಹೋಮ್ ಮಿನಿಸ್ಟ್ರು ಎಚ್ ಕೆ ಪಾಟೀಲ್ರು, ಕಾನೂನು ಮಂತ್ರಿಗಳು ಮಹದೇವಪ್ಪನವರು, ಮತ್ತೆ ನಮ್ಮ Ponnanna
ಕಾನೂನು ಸಲಹೆ.
Legal adviser Sudhakar, of course political secretaries ಇದ್ರು, ಗೋವಿಂದರಾಜ್ ಇದ್ರು. ಇವರು ಈ ಮೂರು ಸಂಸ್ಥೆಗಳನ್ನ ಯಾಕೆ ನಾವು ದಸ್ತಗಿರಿ ಮಾಡಿ ಅಂತ ಹೇಳಿದ್ದೀವಿ ಅಂತಂದ್ರೆ, ಈ ಮೇಲ್ನೋಟಕ್ಕೆ ಇವರ ಬೇಜವಾಬ್ದಾರಿತನ, ಅಲಕ್ಷ್ಯ, ಇದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಆದ್ರಿಂದ ಇವರನ್ನ ದಸ್ತಗಿರಿ ಮಾಡ್ಲಿಕ್ಕೆ ಕೂಡ್ಲೆ ಅಂತ ಹೇಳಿದ್ದೀನಿ. ಮತ್ತೆ FIR ಕೂಡ ಹಾಕಿದ್ದೀವಿ ಇವ್ರ ಮೇಲೆ. ಪಕ್ಕ 11 ಜನ ಸತ್ತಿದ್ದಾರೆ. ಇದು ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ನಾನು MLA ಆದ್ಮೇಲೆ, ನನಗೆ ಹಿಂದೆ ಅದಕ್ಕಿಂತ ಹಿಂದೆ ಗೊತ್ತಿಲ್ಲ, ನಾನು MLA ಆದ್ಮೇಲೆ, ಮಂತ್ರಿ ಆದ್ಮೇಲೆ, ಮುಖ್ಯಮಂತ್ರಿ ಆದ್ಮೇಲೆ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದ್ಮೇಲೆ ಯಾವಾಗಲೂ ನಡೆದಿರಲಿಲ್ಲ ಇಂಥ ಸ್ಟ್ಯಾಂಪೀಡ್, ಯಾವಾಗಲೂ ಕೂಡ ನಡೆದಿರಲಿಲ್ಲ. ನಮ್ಮೆಲ್ರಿಗೂ ಕೂಡ ನಡೆದಿರ್ತಕ್ಕಂಥದ್ದು ಘಾಸಿಗೊಳಿಸಿದೆ. ನಡಿಬಾರದಂಥ ಘಟನೆ ನಡೆದೋಗಿದೆ. ನಾನು ಮತ್ತೊಮ್ಮೆ ಸತ್ತವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ. ಅವರ ಕುಟುಂಬ ವರ್ಗದವರ ಜೊತೆಯಲ್ಲಿ ನಾವು ಇದ್ದೇವೆ, ಸರ್ಕಾರ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈಗ ನಿನ್ನೆ Magistrate ತನಿಖೆಗೆ ಆದೇಶ ಮಾಡಿದ್ರಿ.
Brief in English, sir, please. So brief English ಒಂದು ಬ್ರೀಫ್ ಮಾಡ್ಬಿಡಿ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಮುಗಿತಾವ. ನಿನ್ನೆ ಮ್ಯಾಜಿಸ್ಟ್ರೇಟ್ ತನಿಖೆಗೆ ಆದೇಶ ಮಾಡಿದ್ರಿ. ಈಗ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತ ಹೇಳ್ಬಿಟ್ಟು ಇಷ್ಟು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಅವ್ರಿಗೆ FIR ದಾಖಲಿಸಬೇಕು ಅಂತ ಹೇಳಿದ್ದೀರಾ. ಈಗಾಗಲೇ ತನಿಖೆ ಯಾವ್ದಾರ ತನಿಖೆ, ಪ್ರಾಥಮಿಕ ತನಿಖೆ ವರದಿಗಳು ಸರ್ಕಾರ ಕೈ ಸೇರಿದೆಯಾ ಸರ್?
ಇಲ್ಲ, ಯಾವುದು ಸೇರಿಲ್ಲ, ಪ್ರಾರಂಭ ಆಗಿದೆ ಅಷ್ಟೇ.
ಪ್ರಾರಂಭ ಆಗಿದೆ.
ಈಗ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಆರ್ಡರ್ ಮಾಡಿದ್ವಲ್ಲ, ಅದು ಪ್ರಾರಂಭ ಮಾಡಿದ್ದಾರೆ ಅವರು.
ಇದು 30 ಡೇಸ್ ಒಳಗೆ, 30 ಡೇಸ್.
ಬಟ್ ನಾವು ಯಾಕಂತಂದ್ರೆ ಈ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ್ಮೇಲೆ ಇದು ಒಂದು ಮಹಾನ್ ದುರಂತ ಅಂತ ಗೊತ್ತಾದ ಮೇಲೆ
ಕೆಲವು ಮಾಹಿತಿಗಳು ತಮಗೆ ಬಂದಿವೆ.
ನಾವು ಕೆಲವು ಮಾಹಿತಿಗಳು ಎಲ್ಲ ಸಿಕ್ಕಿದ ಮೇಲೆ, ಯಾಕೆಂದ್ರೆ ಎಲ್ಲ ಸೀನಿಯರ್ ಅಧಿಕಾರಿಗಳ ಜೊತೆ ಎಲ್ಲ ಚರ್ಚೆ ಮಾಡೋದು, ಮಂತ್ರಿಗಳ ಜೊತೆ ಚರ್ಚೆ ಮಾಡೋದು,
ಕೋರ್ಟಲ್ಲಿ ಸುಮೋಟೋ ಕೇಸ್ ತಗೊಂಡಿದೆ ಸರ್.
ಏ, ತಾಳು, ಸ್ವಲ್ಪ ತಾಳಪ್ಪ ನೀನು. ಮೊದಲೇ ಕೇಳಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದೀಯ ನೀನು ಪ್ರಶ್ನೆನ.
ಏನಿಲ್ಲ ಸರ್, ಹಾಗೇನಿಲ್ಲ ಸರ್.
ಸೀರಿಯಸ್ ಆಗಿ ಹೇಳಿದೆ.
ಮತ್ತೆ ಸುಮ್ಮನೆ ಇರು. ಆಮೇಲೆ ಇದನ್ನ ತನಿಖೆಯನ್ನ ಸಿಐಡಿಗೆ ವಹಿಸಿದೀವಿ.
ಎಫ್ಐಆರ್ಗಳು.
FIR ಇದೆಯಲ್ಲಪ್ಪ, ಎರಡು FIRಗಳು ಹಾಕಿದೀವಲ್ಲ, ಈ FIR ಅನ್ನ ಈಗ ಪೊಲೀಸ್ನವರು ತನಿಖೆ ಮಾಡ್ತಾ ಇದ್ರು, ಅದನ್ನ ಸಿಐಡಿಗೆ ವಹಿಸಿದ್ದೇವೆ.
ಸರ್, ಇಂಗ್ಲಿಷ್ ಅದು ಮಲ್ಟಿಪಲ್ ಆಗಲ್ಲ ಸರ್.
ಸರ್, ಪ್ಲೀಸ್ ಇಂಗ್ಲೀಷಲ್ಲಿ ಒಂಚೂರು ಬ್ರೀಫ್ ಮಾಡ್ಬಿಡಿ
ಈಗ
FIR.
Sir. ಒಂಚೂರು ನಾನು ತಡೀರಿ ಒಂದು ನಿಮಿಷ.
ಜುಡಿಷಿಯಲ್ ಎನ್ಕ್ವೈರಿ ಒಂದ್ ಕಡೆ ಆರ್ಡರ್ ಮಾಡಿದೀರಾ, ಜುಡಿಷಿಯಲ್ ಎನ್ಕ್ವೈರಿ ಮಾಡಿದೀರಾ, ಮತ್ತೊಂದ್ ಕಡೆ CID ತನಿಖೆ ಮಾಡ್ತೀರಾ.
ಎರಡೂ ಮಾಡಬಹುದು.
FIR ಮಾಡಬೇಕು.
ಸರ್, ಒಂಚೂರು ಇಂಗ್ಲೀಷಲ್ಲಿ ಬ್ರೀಫ್ ಮಾಡ್ಬಿಡಿ sir please.
Sir, can you explain to us in English once?
ಅಲ್ಲಿ ಇಂಗ್ಲೀಷಲ್ಲಿ ಒಂಚೂರು ಬ್ರೀಫ್ ಮಾಡ್ಬಿಡಿ sir, the decision of.
ಇಂಗ್ಲೀಷ್ ಹೇಳಿ national
Today the cabinet met and discussed the yesterday's tragedy in detail. The cabinet, in its wisdom, taken a decision to entrust the tragedy yesterday happened to the one-man judicial commission headed by
justice
the retired High Court Judge of Karnataka, Justice
Michael Cunha.
Michael Cunha, and we have told the commission to give the report in 30 days. In 30 days. And I also instructed DGP of the state and DGP and IGP of the state to arrest immediately the RCB representative, the DNA event managers, and the person representing KSCA, Karnataka State Cricket Association. And I also, the cabinet has taken a decision to suspend immediately the CPI of the Cubbon Park Police Station and ACP of that particular area, DCP of Central Division, Division alla,
Commissioner
Deputy Commissioner of Police, Assistant Commissioner of Police and CPI, and Additional Commissioner of Police and Additional Commissioner of Police
was in charge of the stadium.
and who is in charge of the stadium, and Commissioner of Police of Bangalore City. And I have entrusted the inquiry. The FIR is already filed yesterday. The investigation to CID.
These are the decisions today were taken in the cabinet. I hope ಅಲ್ಲ, ನಿಮ್ಗೇನು ಕ್ವಶನ್ಸ್ ಏನಿಲ್ಲ ಅಲ್ಲ?
ನ್ಯಾಯಾಂಗ ತನಿಖೆನ ಒನ್ ಮ್ಯಾನ್ ಕಮಿಟಿ ತನಿಖೆನ ಸರ್?
ಇದೆಯಾ?
ನ್ಯಾಯಾಂಗ ತನಿಖೆ ಅಂತ ಒನ್ ಮ್ಯಾನ್ ಕಮಿಟಿ.
ಅಂದ್ರೆ ಒನ್ ಮ್ಯಾನ್ ಕಮಿಷನ್.
ನ್ಯಾಯಾಂಗ ತನಿಖೆ.
ಏಕ ಏನ್ ಕನ್ನಡದಲ್ಲಿ ಏನಂತ ಹೇಳೋದು?
ತನಿಖಾ ಆಯೋಗ.
ಆ ತನಿಖಾ ಆಯೋಗ, ಒನ್ ಮ್ಯಾನ್ ಕಮಿಷನ್ ಅದು.
ಯಾರನ್ನ ಅರೆಸ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ? ಯಾರ್ಯಾರನ್ನ RCB ನಲ್ಲಿ, ಯಾರನ್ನ KC ನಲ್ಲಿ ಅಂತ ಯಾರನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ?
ಅದು ಪೊಲೀಸ್ನವ್ರಿಗೆ ಹೇಳಿದ್ದೀನಿ.
ಯಾರು CEO?
Arrest ಆದ್ಮೇಲೆ ಗೊತ್ತಾಗುತ್ತೆ.
ಅರೆಸ್ಟ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಪೊಲೀಸ್ನವ್ರಿಗೆ ಹೇಳಿದ್ದೀನಿ, ಈ ಯಾರು ಇವ್ರನ್ನ ರೆಪ್ರೆಸೆಂಟ್ ಮಾಡ್ತಾರೆ ಅವ್ರನ್ನ ಮಾಡಿ ಅಂತ ಹೇಳಿ.
ಸರ್, ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ಏನು ತಲೆದಂಡ ಇಲ್ವಾ ಸರ್? ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ಯಾರು ತಲೆದಂಡ ಇಲ್ವಾ ಅಂತ?
ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, but not yet taken decision.
ಅವ್ರನ್ನ ಹೊರತುಪಡಿಸಿ ಸರ್, ಹಂಗಾದ್ರೆ ಅದು ನಿರ್ಲಕ್ಷ್ಯ.
ಅದನ್ನು ಕೂಡ ಚರ್ಚೆ ಮಾಡಿದೀವಿ.
ಸರ್, ಇದನ್ನು ಹೊರತುಪಡಿಸಿ ಬೇರೆ ಯಾವ ವ್ಯಕ್ತಿಗಳ ಪಾಲುದಾರಿಕೆ ಮೇಲ್ನೋಟಕ್ಕೆ ಕಂಡು ಬಂದಿಲ್ಲ? ಅಧಿಕಾರಿಗಳನ್ನ ಹೊರತುಪಡಿಸಿ ಬೇರೆ ಯಾವ ಪ್ರಭಾವಿ ವ್ಯಕ್ತಿಗಳ ಪಾಲುದಾರಿಕೆ
ಎಲ್ಲನೂ ಇಲ್ಲಿ ಹೇಳ್ಬಿಟ್ರೆ ಅವರೆಲ್ಲ ಎಂಕ್ವೈರಿ ಮಾಡಿರೋದು ಯಾಕೆ? ಒನ್ ಮ್ಯಾನ್ ಕಮಿಷನ್ ಮಾಡಿರೋದು ಯಾಕೆ? ಅವ್ರು ಎಂಕ್ವೈರಿ ಮಾಡಿ ಹೇಳ್ತಾರೆ. ನಾವು ಈ ಮೇಲ್ನೋಟಕ್ಕೆ ಈ ಲ್ಯಾಪ್ಸಸ್ ಇವೆ ಅಂತೇಳಿ ಇವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಮತ್ತೆ ಒನ್ ಮ್ಯಾನ್ ಕಮಿಷನ್ ಅಪಾಯಿಂಟ್ ಮಾಡಿದ್ದೀವಿ. ಮತ್ತೆ ಯಾರ್ಯಾರು ಸಸ್ಪೆಂಡ್ ಮಾಡಬೇಕು ಅಂತ ಮಾಡಿದ್ದೀವಿ, ಯಾರನ್ನ ಅರೆಸ್ಟ್ ಮಾಡಬೇಕು ಅಂತ ಮಾಡಿದ್ದೀವಿ.
ಅದು ಬರೀ ಭದ್ರತಾ ವೈಫಲ್ಯ ಕಾರಣಕ್ಕೋಸ್ಕರ ಇವರೆಲ್ಲ ಸಸ್ಪೆಂಡ್ ಮಾಡ್ತಾ ಇದ್ವಿ. ಇನ್ನು ಉಳಿದಂತ ಅವ್ರನ್ನ ಆಹ್ವಾನ ಮಾಡದಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಬೋದು, ಅದಕ್ಕೆ ಸರ್ಕಾರದ ಪಾತ್ರ
Only after the
ಸರ್ಕಾರ ಪಾತ್ರ.
After the enquiry report comes, only after enquiry report comes from the one man commission.
Sir, intelligence fail ಆಗಿದೆ ಸರ್, ಇಂಟೆಲಿಜೆನ್ಸ್ ಫೇಲ್ ಆಗಿದೆ. ಆ ಅಧಿಕಾರಿ ಮೇಲೆ ಏನ್ ಕ್ರಮ ಆಗಲ್ವಾ ಅಂತ?
ನೀವೇ ಹೇಳ್ಬಿಟ್ರೆ ಹೆಂಗೆ?
ಇಂಟೆಲಿಜೆನ್ಸ್
ಅಲ್ಲ, ನೀನೇ ಹೇಳ್ತಾ ಇದೆಯಲ್ಲ, ಕಮಿಷನ್ ಫೇಲ್ ಆಗಿದೆಯಾ?
ಇಂಟೆಲಿಜೆನ್ಸ್ ಫೇಲ್ ಆಗಿದೆ.
ಫೇಲ್ ಆಗಿದೆಯಾ?
ಆಗಿಲ್ವಾ ಸರ್?
ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ.
ಸರ್, ಗಾಯಾಳುಗಳ
ಈಗ ಎಲ್ಲರೂ ಕೂಡ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಇನ್ನು ಎಷ್ಟು ಜನ ಇದ್ರು? 8 ಜನ ಏನೋ ಇದ್ರು ಅಂತ ಇದೆ.
8 ಜನ ಇದ್ದಾರೆ, ಯಾರು ಸೀರಿಯಸ್ ಇಲ್ಲ.
ಅವರು ನೋ, ಯಾರು ಕೂಡ ಎಲ್ಲರೂ ಕೂಡ ಔಟ್ ಆಫ್ ಡೇಂಜರ್. ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆಲ್ಲ ಊಟ ಕೊಡಬೇಕು, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕೊಡಬೇಕು, ಮತ್ತೆ ಎಲ್ಲ ಖರ್ಚುಗಳು ಕೂಡ ಸರ್ಕಾರನೇ ಭರಿಸ್ತದೆ ಅಂತ ಹೇಳಿದ್ವಿ.